ಇಲ್ಲಿಗೆ ಬರುವ ಲಕ್ಷಾಂತರ ಭಕ್ತರು ತಮ್ಮ ಕಷ್ಟಗಳು ಪರಿಹಾರವಾಗಲಿ ಅಂತ ಬರ್ತಾರೆ. ಒಂಬತ್ತು ವಾರ ಇಲ್ಲಿಗೆ ಬಂದು ಕಾಯಿ ಕಟ್ಟಿದರೆ ಪೂರ್ಣ ಫಲ ಸಿಗುತ್ತೆ ಅಂತ ಭಕ್ತರ ನಂಬಿಕೆ. ಸುಮಾರು ಅರವತ್ತು ಅಡಿ ಎತ್ತರವಿರುವ ದೇವಿಯ ವಿಗ್ರಹದ ಮುಂದೆ ಸಾವಿರಾರು ಬೀಗಗಳನ್ನು ಹಾಕಿರುವುದಾದರೂ ಏಕೆ? ಇಲ್ಲಿರುವ ಚೂಡಿ ಆಲದ ಮರದ ಪವಾಡ ಹೇಗಿರಬಹುದು? ಇಲ್ಲಿಗೆ ಬಂದರೆ ಯಾವ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ? ಈ ದೇವಸ್ಥಾನದ ಧರ್ಮದರ್ಶಿಗಳು ಹೇಳುವುದಾದರೂ ಏನು?
ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಪ್ರತ್ಯಂಗಿರಿ ಯಾಗ, ನಮಗೇನು ಫಲ ಸಿಗುತ್ತಂದ್ರೆ ನಮಗಿರಂಥ ಮಾಟ ಮಂತ್ರ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗೂ ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ಮಹಾಯಾಗದಲ್ಲಿ ಭಾಗವಹಿಸೋದ್ರಿಂದ ಅವರಿಗಿರುವಂಥ ಸಮಸ್ಯೆಗಳು ಪರಿಹಾರ ಸಿಗುತ್ತೆ.
ಯಾವುದೇ ದೃಷ್ಟಿದೋಷ ಇದ್ರೂ ಇಲ್ಲಿ ನಿವಾರಣೆಯಾಗುತ್ತಾ? ನಿಮ್ಮ ಎಲ್ಲ ಪ್ರಶ್ನೆ ಹಾಗೂ ಕುತೂಹಲಕ್ಕೆ ಉತ್ತರ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಎಲ್ರಿಗೂ ನಮಸ್ಕಾರ. ಮಧು ಸೋಷಿಯಲ್ ಮಾಧ್ಯಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರಾದರೂ ಹೊಸಬರು ನಮ್ಮ ಚಾನಲ್ ಈಗ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಂದುವರಿಸೋಣ ಬನ್ನಿ. ಹೊಸಕೋಟೆಯ ಕಾಟೇರಮ್ಮ ದೇವಸ್ಥಾನಕ್ಕೆ ಸಾಕಷ್ಟು ಜನ ಹೋಗ್ತಾ ಇದ್ದಾರೆ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಕೂಡ ಆಗ್ತಾ ಇದೆ. ಇದನ್ನು ಕಂಡು ನಿಮ್ಮಷ್ಟೇ ನಮಗೂ ಕೂಡ ಕುತೂಹಲ. ಸೊ ನಾವು ಕೂಡ ಕಂಬಳಿಪುರದ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಡೀ ರಾಜ್ಯದಲ್ಲಿಯೇ ಸಾಕಷ್ಟು ಶಕ್ತಿ ದೇವತೆಗಳ ದೇವಸ್ಥಾನಗಳಿದ್ದಾವೆ. ಆದರೆ ಕೆಲವೊಂದು ದೇವಸ್ಥಾನಕ್ಕೆ ವಿಶೇಷ ಶಕ್ತಿ ಇರುತ್ತೆ. ಅಂಥದ್ದೊಂದು ದೇವಸ್ಥಾನ ಈ ಕಾಟೇರಮ್ಮ ದೇವಸ್ಥಾನ. ಈ ಕಾಟೇರಮ್ಮ ದೇವಸ್ಥಾನದಲ್ಲಿ ಜನ ಇಲ್ಲಿಗೆ ಬಂದು ಏನೆಲ್ಲ ಹರಕೆಗಳನ್ನು ಕಟ್ಕೊಳ್ತಾರೆ, ಜನ ದೂರದ ಊರುಗಳಿಂದ ಯಾಕೆ ಇಲ್ಲಿಗೆ ಬರ್ತಾರೆ ಅನ್ನೋದನ್ನು ವಿವರಿಸ್ತಾ ಹೋಗ್ತೀವಿ. ಬನ್ನಿ ನೋಡೋಣ ಕಾಟೇರಮ್ಮ ದೇವಸ್ಥಾನವನ್ನು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೊಸಕೋಟೆಯಲ್ಲಿರುವಂತಹ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಸ್ಥಾನ ಇಲ್ಲಿ ಹಲವಾರು ವರ್ಷಗಳಿಂದ ನೆಲೆಸಿದೆ. ಈ ಒಂದು ಇಲ್ಲಿನ ವಿಶೇಷತೆ ಮತ್ತು ಈ ದೇವಸ್ಥಾನ ಇಲ್ಲಿ ನೆಲೆಸಿ ಏನೆಲ್ಲ ಪವಾಡ ನಡೀತಾ ಇದೆ, ಇಲ್ಲಿಗೆ ಸಾಕಷ್ಟು ಜನರು, ಲಕ್ಷಾಂತರ ಜನರು ಬರ್ತಾ ಇದ್ದಾರೆ. ಇಲ್ಲಿ ಬಂದಿದಂತಹ ಜನಗಳು ಅವರ ಮಾತಿನಿಂದಲೇ ನಾವು ಹಲವಾರು ರೀತಿಯಾಗಿ ಅವರ ಏನು ಹೇಳ್ತಾ ಇದ್ದಾರೆ ಈ ಒಂದು ಇತಿಹಾಸದ ಬಗ್ಗೆ, ಈ ಒಂದು ದೇವಸ್ಥಾನಕ್ಕೆ ಬಂದು ಒಳಿತನ್ನು ಕಂಡಿದ್ರು ಇಲ್ಲವಂತೇಳಿ ಅವರೇ ನೇರವಾಗಿ ಮಾತಾಡಿದ್ದಾರೆ. ಅದನ್ನು ಸಮೇತ ನಿಮಗೆ ನೇರವಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ಈ ಒಂದು ಕ್ಷೇತ್ರದ ಧರ್ಮದರ್ಶಿಗಳಾದಂತಹ ಸ್ವಾಮೀಜಿಯವರನ್ನು ಕೇಳಿಬಿಟ್ಟು ಆ ಈ ಒಂದು ದೇವಸ್ಥಾನದ ಪವಾಡ ಮತ್ತು ಇಲ್ಲಿನ ಮಹಿಮೆಯನ್ನು ಅವರನ್ನೇ ಕೇಳಿ ನಾವು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಸ್ವಾಮಿ ನಮಸ್ಕಾರ.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, hosakote ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈ ಒಂದು ಕಂಬಳೀಪುರ ಕೆಂಪಾಪುರ ಅನ್ನೋ ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂತಹ ಈ ಒಂದು ಪುಣ್ಯಕ್ಷೇತ್ರ ಕಷ್ಟದಿಂದ ನೊಂದು ಬೆಂದು ಬಂದಂತ ಭಕ್ತಾದಿಗಳ ಇಷ್ಟಾರ್ಥಗಳನ್ನ, ಅವರವರ ಸಮಸ್ಯೆಗಳನ್ನ ಈಡೇರಿಸುವಂತ ಒಂದು ಪುಣ್ಯಕ್ಷೇತ್ರವಾಗಿ ಈ ಒಂದು ಕ್ಷೇತ್ರ ನೆಲೆಗೊಂಡೈತೆ. ಇಲ್ಲಿ ನೆಲೆಸಿರುವಂತ ಒಂದು ಜೋಡಿ ಹಾಲ್ದ ಮರ, ಜೋಡಿ ಹಾಲ್ದ ಮರಕ್ಕೆ ದೇವಾಲಯದಲ್ಲಿ ಕೊಡಂತ ಒಂದು ಪೂರ್ಣ ಫಲನ ಅಂದ್ರೆ ಹರಕೆಕಾಯಿನ ಅವರ ಸಮಸ್ಯೆ ಹೇಳಿದ್ರೆ ಅವರ ಸಮಸ್ಯೆಗೆ ತಕ್ಕಟ್ಟಾದಂತ ಮಂತ್ರ ಕೊಟ್ಟು ಆ ಮಂತ್ರಕ್ಕೆ ತಕ್ಕಟ್ಟಾದಂತ ಪ್ರದಕ್ಷಿಣೆ ಮಾಡೋದ್ರಿಂದ ಅವರ ಇಷ್ಟಾರ್ಥಗಳು, ಅವರು ಏನು ಬೇಡಿಕೆ ಇಟ್ಟು ತಾಯಿ ಹತ್ರ ಏನು ಬೇಡಿಕೆ ಇಟ್ಟು ಒಂದು ಪೂರ್ಣ ಫಲನ ಅಮ್ಮನಿಗೆ ಸಲ್ಲಿಸ್ತಾರೋ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಅದು ಈ ಒಂದು ಕ್ಷೇತ್ರದ ವಿಶೇಷತೆ. ಇಲ್ಲಿ ಏನಲ್ಲೊಂದು ಪೂರ್ಣ ಫಲ ಕೊಡ್ತಾರೆ, ಒಂದು ಕಾಯಿ ಕೊಡ್ತಾರೆ, ಅದನ್ನ ತಗೊಂಡೋಗಿ ಕಟ್ಬಿಟ್ರೆ ನನ್ನ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಬರಂತವ್ರು ಬರಲೇಬೇಡಿ. ಏಕೆಂದ್ರೆ ಭಗವಂತನ ಮೇಲೆ ನಂಬಿಕೆ ಇಟ್ಟು, ಆ ಜಗನ್ಮಾತೆ ಕಾಟೇರಮ್ಮ ದೇವಿ ಮೇಲೆ ಒಂದು ನಂಬಿಕೆ ಇಟ್ಟು, ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಆ ಜಗನ್ಮಾತೆನ ನಂಬಿ ಆ ಒಂದು ಜೋಡಿ ಹಾಲಿನ ಮರಕ್ಕೆ ನಾವು ಕೊಟ್ಟಂತ ಪೂರ್ಣ ಫಲನ, ದೇವಾಲಯದಲ್ಲಿ ಕೊಡಂತ ಪೂರ್ಣ ಫಲನೇ ಸಲ್ಲಿಸಬೇಕು. ಒಂದು ಪೂರ್ಣ ಫಲನ ಅವರ ಸಮಸ್ಯೆಗೆ ತಕ್ಕಟ್ಟಾದಂಥ ಪ್ರಶ್ನೆ, ಆ ಒಂದು ಮಂತ್ರೋಚ್ಚಾರಣೆ, ಆ ಒಂದು ಪ್ರದರ್ಶನ ಯಾರು ಭಕ್ತಿಯಿಂದ ಮಾಡ್ತಾರೋ ಅವರವರ ಸಮಸ್ಯೆಗಳು ನೂರಕ್ಕೆ ಒಂದ್ ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ನಿಜ ಆಗುತ್ತೆ, ಅದು ನೆರವೇರುತ್ತೆ. ಅದು ನಾವ್ ಹೇಳಂತ ಮಾತಲ್ಲ. ಈ ಒಂದು ಕ್ಷೇತ್ರಕ್ಕೆ ಬರಂತ ಲಕ್ಷಾಂತರ ಭಕ್ತಾದಿಗಳು ಅವರವರ ಬಾಯಿಂದನೇ ನೀವು ಕೇಳ್ಬೋದು ಬಂದಿಲ್ಲಿ. ಏಕೆಂದ್ರೆ ಇಲ್ಲಿ ಯಾರೋ ಒಬ್ಬರು ಇದಕ್ಕೆ ಒಂದು ಆ ಯಜಮಾನರಿಲ್ಲ, ಯಾರು ಇಲ್ಲ. ಇಲ್ಲಿ ಬರ್ಬೋದು, ಭಕ್ತಿಯಿಂದ ದೇವಸ್ಥಾನದಲ್ಲಿ ಅಮ್ಮನ ಸೇವೆ ಮಾಡ್ಬೋದು. ಅಲ್ಲಿ ಕೊಡಂತ ಪೂರ್ಣ ಫಲನ ಅಲ್ಲಿ ಮಂತ್ರ ಕೇಳಿದ್ರೆ ಮಂತ್ರ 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 ಚೀಟಿಯಲ್ಲಿ ಮಂತ್ರ ಕೇಳಿದ್ರೆ ಮಂತ್ರ ಕೊಡ್ತಾರೆ, ಪ್ರದಕ್ಷಿಣೆ ಹೇಳ್ತಾರೆ, ಮಾಡ್ಬೋದು. ಇಲ್ಲಿ ನಂಬಿಕೆಯಿಂದ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಪರಿ ಪರಿಹಾರ ಸಿಗುತ್ತೆ. ಏಕೆಂದ್ರೆ ನಂಬಿಕೆ ಇಲ್ದಿದ್ದು ಇವತ್ತಿನ ದಿನ ಈ ಒಂದು ಕ್ಷೇತ್ರಕ್ಕೆ ಲಕ್ಷಾಂತರ ಜನ ಹರಿದು ಬರ್ತಾ ಇರ್ಲಿಲ್ಲ. ಆ ಜಗನ್ಮಾತೆ ಮೇಲೆ ನಂಬಿಕೆ ಇಟ್ಟು ಆ ನಂಬಿಕೆನ ತಾಯಿ ಉಳಿಸ್ಕೊಂಡು ಹೋಗ್ತಾಳಂದ್ರೆ ಅದು ತುಂಬಾ ಹೆಮ್ಮೆ ಪಡಂತ ವಿಚಾರ. ಯಾಕೆಂದ್ರೆ ಕಲಿಯುಗದಲ್ಲಿ ಕಲ್ಪವೃಕ್ಷ ಕಾಮಧೇನು ಅಂತ ಏನಂತಾರೋ ಈ ಒಂದು ಈ ಒಂದು ಕ್ಷೇತ್ರದಲ್ಲಿ ನೀವು ಕಣ್ಣಾರೆ ನೋಡ್ಬೋದು. ಆ ಜೋಡಿ ಹಾಲಿನ ಮರಕ್ಕೆ ನೀವು ಭಕ್ತಿ ಶ್ರದ್ಧೆಯಿಂದ ಪ್ರದಕ್ಷಿಣೆ ಮಾಡ್ತಿದ್ದಂಗೆನೆ ನಿಮಗೊಂದು ಪಾಸಿಟಿವ್ ಎನರ್ಜಿ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆ ಭಗವಂತನ ಮೇಲೆ ನಂಬಿಕೆ ಇಟ್ಟು ನೀವು ಮಾಡಿದಾಗ ಅದು ಸಾಕ್ಷಾತ್ ಆ ಮಹಾಲಕ್ಷ್ಮಿಗೆ ನೀವು ಪ್ರದಕ್ಷಿಣೆ ಮಾಡಿ ಆ ಒಂದು ಪೂರ್ಣ ಫಲನ ತಾಯಿಗೆ ಮಡಲು ತುಂಬ ಒಂದು ಮಡಲು ತುಂಬಂಗೆ ನೀವು ಪೂರ್ಣ ಫಲನ ಕಟ್ಟೋದ್ರಿಂದ ನಿಮ್ಮ ಸಮಸ್ಯೆ ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಹಾಗೂ ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಪ್ರತ್ಯಂಗಿರಿ ಯಾಗ, ನಮಗೇನ್ ಫಲ ಸಿಗುತ್ತಂದ್ರೆ ನಮಗಿರಂತ ಮಾಟ ಮಂತ್ರ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮಾನವ ಜನ್ಮದಲ್ಲಿರುವಂತ ಎಲ್ಲಾ ತರದ ಸಮಸ್ಯೆಗೂ ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ಮಹಾಯಾಗದಲ್ಲಿ ಭಾಗವಹಿಸೋದ್ರಿಂದ ಅವರಿಗಿರುವಂತ ಸಮಸ್ಯೆಗಳು ಪರಿಹಾರ ಸಿಗುತ್ತೆ. ಇದು ನಿಮಗೆ ಹಾಸ್ಪಿಟಲ್ ಹೋಗಿ ಸಹಿತ ಹಾಸ್ಪಿಟಲ್ ಹೋದ್ರೆ ಸಹಿತ ಅದಕ್ಕೆ ಪರಿಹಾರ ಸಿಗಲ್ಲ. ಇಂಥ ಒಂದು ಪುಣ್ಯಕ್ಷೇತ್ರಗಳಲ್ಲಿ ಇಂಥ ಒಂದು ಮಹಾಯಾಗಗಳಲ್ಲಿ ಭಾಗವಹಿಸೋದ್ರಿಂದ ನಿಮ್ಗೆ ಪರಿಹಾರ ಸಿಗುತ್ತೆ. ಅದನ್ನ ನಂಬಿಕೆಯಿಂದ ನಂಬಿಕೆ ಇಟ್ಟು ಯಾರು ಮಾಡ್ತಾರೋ ಅವರವರ ಸಮಸ್ಯೆಗೆ ಭಗವಂತ ಜಗನ್ಮಾತೆ ಆ ಸಮಸ್ಯೆಗೆ ಪರಿಹಾರ ಕೊಡ್ತಾಳೆ. ಹೋಮ ಆದ ನಂತರ ತಾಯಿಗೆ ಇಲ್ಲಿ ಒಂದು ವಾಗ್ದಾನ ಇರ್ತದೆ. ಯಾವ ರೀತಿ ವಾಗ್ದಾನ ಅಂದ್ರೆ, ಈಗ ಭಗವಂತನೇ ನೀವು ಡೈರೆಕ್ಟ್ ಆಗಿ ಪ್ರಶ್ನೆ ಕೇಳ್ಬೋದು, ಅಮ್ಮ ನನ್ನ ಸಮಸ್ಯೆ ಈ ತರ ಐತೆ, ಈ ಸಮಸ್ಯೆ ಪರಿಹಾರ ಆಗುತ್ತೆ ನಮ್ಮ, ಆಗಂಗಂದ್ರೆ ಬಲಭಾಗಕ್ಕೆ ಕೊಡ್ತಾಯಿ, ಈ ಸಮಸ್ಯೆ ಪರಿಹಾರ ಆಗಲ್ವಾ, ಇಲ್ಲ ಅಂದ್ರೆ ಎಡಭಾಗ ಕೊಡ್ತಾಯಿ. ಈ ತರ ನಾವು ತಾಯಿ ಭಗವಂತನ ಆ ತಾಯಿ ಮುಂದೆ ಒಂದು ಪ್ರಶ್ನೆ ಇಟ್ಟಾಗ ಈ ಒಂದು ಆ ಒಂದು ಉತ್ಸವ ಉತ್ಸವದ ವಿಗ್ರಹವನ್ನ ಹೆಗಲ ಮೇಲೆ ಇಟ್ಕೊಂಡು ನಿಂತಿರ್ತಾರೆ. ಅದು ಯಾರಂದ್ರೆ ಬರಂತ ಭಕ್ತಾದಿಗಳೇ. ಆ ಒಂದು ಉತ್ಸವದಲ್ಲಿ ಯಾವುದೇ ಕಾರಣಕ್ಕೂ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವರು ಯಾರು ಸಹಿತ ಇರಲ್ಲ.
ಹ್ಮ್
ಬರಂತ ಭಕ್ತಾದಿಗಳೇ ತಾಯಿನ ಹೆಗಲ ಮೇಲೆ ಎತ್ಕೊಳ್ತಾರೆ. ನಾವು ಆ ಪ್ರಶ್ನೆ ಕೇಳಿದಾಗ ಆ ಪ್ರಶ್ನೆಗೆ ತಾಯಿ ಉತ್ತರ ಕೊಡ್ತಾಳೆ. ಯಾವ ರೀತಿ ಉತ್ತರ ಕೊಡ್ತಾಳೆ ಅಂದ್ರೆ, ಅದು ಸಮಸ್ಯೆ ಪರಿಹಾರ ಆಗುತ್ತೆ ಅಂದ್ರೆ ತಾಯಿ ಬಲಭಾಗಕ್ಕೆ ಕೊಡ್ತಾಳೆ, ಪರಿಹಾರ ಆಗಲ್ಲ ಅಂದ್ರೆ ಎಡಭಾಗಕ್ಕೆ ಕೊಡ್ತಾಳೆ.
ಹ್ಮ್
ಅಂತ ಒಂದು ಅದ್ಭುತವಾದಂತ ಒಂದು ಪುಣ್ಯಕ್ಷೇತ್ರ ಇದು. ಇದು ಸಾಕ್ಷಾತ್ ಆ ಜಗನ್ಮಾತೆ ನೆಲೆಸಿರುವಂತ ಒಂದು ಶಕ್ತಿಪೀಠ ಇದು.
ಓಕೆ.
ಯಾಕಂದ್ರೆ ಇಲ್ಲಿ ಬಡವನಾಗಿ ಬಂದು ಶ್ರೀ ಕೋಟಿ ಕೋಟ್ಯಾಧಿಪತಿ ಆಗಿರೋಂಥ ಒಂದು ಸೂಚನೆಗಳು ಸಹಿತ ಐತೆ.
ಹ್ಮ್
ಸ್ಮಶಾನಕ್ಕೆ ಹೋಗಂತ ಒಂದು ಇಲ್ಲಿ ಹಾಸ್ಪಿಟಲ್ ರಿಜೆಕ್ಟ್, ಇನ್ನು ಬದುಕೋದಿಲ್ಲ ಅನ್ನೋಂಥ ಒಂದು ಸ ಸ್ಮಶಾನಕ್ಕೆ ಕಳಿಸ್ಬಿಡ್ರ ಅನ್ನೋಂಥ ಅಂತವೆಲ್ಲ ಇಲ್ಲಿ ಪ್ರಾಣ ಪ್ರಾಣ ಉಳಿಸ್ಕೊಂಡವ್ರೆ.
ಹ್ಮ್ ಹ್ಮ್
ಸಂತಾನ ಇಲ್ಲದ ಸಂತಾನ ಆಗೈತೆ, ಮಕ್ಕಳಿಲ್ಲದ ಮಕ್ಕಳಾಗೈತೆ, ಜಮೀನು, ಕೋರ್ಟು ಕಚೇರಿ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಕ್ಕೈತೆ ಇಲ್ಲಿ.
ಹ್ಮ್
ತಾ ಒಂದು ಶಕ್ತಿ ಉಳ್ಳಂತ ಒಂದು ಪುಣ್ಯಕ್ಷೇತ್ರ ಇದು. ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಯಾಗ ಇರ್ತದೆ.
ಹ್ಮ್
ಈ ಒಂದು ಲಕ್ಷ್ಮೀ ಕುಬೇರ ಯಾಗದಲ್ಲಿ ಮನ ಮಾನವ ಜನ್ಮದಲ್ಲಿರುವಂತಹ ದರಿದ್ರ, ಹಣಕಾಸಿನ ಸಮಸ್ಯೆ, ಈ ಸಮಸ್ಯೆಗಳು ದೂರ ಆಗ್ತದೆ, ಸಾಲಬಾಧೆಗಳು ದೂರ ಆಗ್ತದೆ, ಸ್ಥಿರ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ಆ ಜಗನ್ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ದೊರಕುತ್ತೆ.
ಹೋಮ ಆದ ನಂತರ ಮತ್ತೆ ವಾಗ್ದಾನ ಇರ್ತದೆ. ವಾಗ್ದಾನ ಆದ ನಂತರ ಮತ್ತೊಂದು ಅದ್ಭುತ ಏನಪ್ಪಾ ಅಂದ್ರೆ ಇಲ್ಲಿ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ. ಇಲ್ಲಿ ಏನಪ್ಪಾ ತೀರ್ಥ ಸ್ನಾನ ಅಂದ್ರೆ ಆ ತಾಯಿಗೆ ಅಭಿಷೇಕ ಮಾಡಿದಂತ ನೀರು, ಗಂಧ, ಕುಂಕುಮ, ವಿಭೂತಿ, ಅರಿಶಿನ ಅರಿಶಿನ ಇವೆಲ್ಲ ಒಂದು ಲೇಪನ ಮಾಡಿದಂತವನ್ನೆಲ್ಲ ತಂದು ಒಂದು ದೊಡ್ಡ ಇದರಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಸಪ್ತ ನದಿಗಳ ನೀರನ್ನು ಹಾಕಿ ಅದಕ್ಕೆ ಮಂತ್ರೋಚ್ಚಾರಣೆಯಿಂದ ಸಮಸ್ಯೆ ಹೊತ್ತು ಬಂದಂತ ಭಕ್ತಾದಿಗಳೇ, ಏನಪ್ಪಾ ಸಮಸ್ಯೆ ಅಂದ್ರೆ ಚರ್ಮ ರೋಗ, ನಾಗದೋಷ, ಕುಜದೋಷ, ಬ್ರಹ್ಮಹತ್ಯಾ ದೋಷ, ಬಿಳಿ ಮಚ್ಚೆ, ಸೋರಿಯಾಸಿಸ್, ಹೆಣ್ಣು ಮಕ್ಕಳಿಗೆ ಗುಪ್ತ ರೋಗಗಳು ಹಾಗೂ ಅಕಾಲ ಮೃತ್ಯು ನಿವಾರಣೆ, ಆರೋಗ್ಯದಲ್ಲಿ ತೊಂದರೆಗಳು, ಪ್ರತಿ ಒಂದು ಸಮಸ್ಯೆಗೂ ಈ ಒಂದು ತೀರ್ಥ ಸ್ನಾನದಿಂದ ಪರಿಹಾರ ಸಿಗುತ್ತೆ. ಯಾವ ರೀತಿ ಅಂದ್ರೆ ಅವ್ರನ್ನ ಕೂರಿಸಿ ಆ ನೀರನ್ನ ತಲೆ ಮೇಲೆ ಹಾಕಿ ಆ ಅವ್ರ ಮೇಲಿಂದ ತಾಯಿನ ಆಯಿಸಿದಾಗ ಅವ್ರಿಗಿರುವಂತ ನೆಗೆಟಿವ್ ಕೆಟ್ಟದ್ದೇನಾದ್ರೂ ಸಹಿತ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಕ್ಲಿಯರ್ ಆಗುತ್ತೆ. ಇದನ್ನ ನಾವು ಹೇಳುವಂತದ್ದಲ್ಲ, ನೀವು ಕಣ್ಣಾರೆ ಬಂದು ನೋಡಬಹುದು. ಪ್ರತಿ ಒಂದು ಸಹಿತ ಇಲ್ಲಿ ಪ್ರತಿಯೊಂದಕ್ಕೂ ಸಹಿತ ಉತ್ತರ ಸಿಗುತ್ತೆ. ಪ್ರತಿ ಒಂದನ್ನು ಸಹಿತ ನೀವು ಕಣ್ಣಾರೆ ನೋಡಬಹುದು. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ, ದರ್ಶನ ಮಾಡಿದ್ರೆ ನಿಮಗೆ ಆ ಒಂದು ಅರಿವಾಗತ್ತೆ. ಪ್ರತಿ ಭಾನುವಾರ ಭಾನುವಾರ ಇಲ್ಲಿ ಕುಡಿತದ ಚಟ ಬಿಡಿಸೋದಕ್ಕೆ ಔಷಧಿ ಕೊಡ್ತೀವಿ. ಏನಪ್ಪಾ ಔಷಧಿ ಅಂದ್ರೆ ಒಂದು ಗಿಡದ ಹಸಿರು. ಇದು ನೀವು ಎಲ್ಲೋ ರಿಯಾಬ್ಗೆ ಹಾಕ್ತೀರಾ, ಅಲ್ಲ ಮಾತ್ರೆಗಳು ಹಾಕ್ತೀರಾ, ಗೊತ್ತಿಲ್ದಂಗೆ ಅವರ ಆರೋಗ್ಯದಲ್ಲಿ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತದೆ. ಈ ಒಂದು ಹಸಿರು ಮದ್ದನ್ನ ಐದು ವಾರ ಬಂದು ಯಾರು ಕುಡಿತಾರೋ ಅವರು ಶಾಶ್ವತವಾಗಿ ಕುಡಿತದ ಚಟದಿಂದ ದೂರ ಆಗ್ತಾರೆ. ಅವರವರ ಕುಟುಂಬದ ಜೊತೆ ಸಂತೋಷವಾಗಿ ಜೀವನ ಮಾಡ್ತಾರೆ. ಹಾಗೂ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡುವಂತ ಅದ್ಭುತವಾದಂತ ಕಾಮಗಾರಿ ನಡೀತಾ ಐತೆ. ಏನಪ್ಪಾ ಕಾಮಗಾರಿ ಅಂದ್ರೆ ಮಹಾಪ್ರತ್ಯಂಗಿರಿ ದೇವಿಯ ಮಹಾಪ್ರತ್ಯಂಗಿರಾ ದೇವಿಯ ಇನ್ನೂರ ಐವತ್ತೆರಡು ಅಡಿ ವಿಗ್ರಹದ ಕಾಮಗಾರಿ. ಈ ಒಂದು ವಿಗ್ರಹದ ಕಾಮಗಾರಿ ಮುಗಿದ್ರೆ ವಿಶ್ವದಲ್ಲೇ ಕರ್ನಾಟಕ ಆಧ್ಯಾತ್ಮಿಕದಲ್ಲಿ ಒಂದನೇ ಸ್ಥಾನಕ್ಕೆ ಬರ್ತದೆ. ಯಾವ ರೀತಿ ಅಂದ್ರೆ ಇಡೀ ವಿಶ್ವದಲ್ಲೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಕಲಿಯುಗದ ಅಧಿದೇವತೆ ಮಹಾಪ್ರತ್ಯಂಗಿರಿ ದೇವಿಯ, ಅದರಲ್ಲೂ ವಿಶೇಷವಾಗಿ ಪ್ರತ್ಯಂಗಿರಿ ದೇವಿಯ ವಿಗ್ರಹ ವಿಶ್ವದಲ್ಲೇ ಎಲ್ಲೂ ಇಲ್ಲ. ಅದು ನಮ್ಮ ಕರ್ನಾಟಕದಲ್ಲಿ ಈ ಒಂದು ಪುಟ್ಟ ಗ್ರಾಮದಲ್ಲಿ ತಲೆ ಎತ್ತುತ್ತಾ ಇತ್ತಂದ್ರೆ ನಮ್ಮ ಕನ್ನಡಿಗರು ಎದೆ ತಟ್ಟಿ ಹೇಳ್ಬೋದು, ನಮ್ಮ ಸನಾತನ ಧರ್ಮ ಎಲ್ಲಿಗೋ ಹೋಗುತ್ತೆ, ನಮ್ಮ ಧರ್ಮದ ಬಾವುಟ ಆರಿಸಬಹುದು. ಇಂಥ ಮಹತ್ಕಾರದಲ್ಲಿ ಪ್ರತಿ ಒಬ್ಬರು ಸಹಿತ ನಿಮ್ಮ ಕೈಲಾದಷ್ಟು ಸೇವೆ, ಅಳಿಲು ಸೇವೆ, ಒಂದು ರೂಪಾಯಿ ಕೊಡಿ, ಹತ್ತು ರೂಪಾಯಿ ಕೊಡಿ, ಒಂದು ಇಟ್ಕೆ ತಂದು ಕೊಡಿ, ಆ ತಾಯಿ ಒಂದು ಮಹತ್ಕಾರದಲ್ಲಿ ನಿಮ್ಮದು ಒಂದು ಸೇವೆ ನಡೀತದೆ. ಇಲ್ಲಿ ನಿತ್ಯ ಅನ್ನದಾಸೋಹ ಇರ್ತದೆ, ಗೋಶಾಲೆ ಐತೆ. ಪ್ರತಿ ಒಂದು ಸಹಿತ ನಮ್ಮ ಕ್ಷೇತ್ರಕ್ಕೆ ನಮ್ಮ ಕ್ಷೇತ್ರಕ್ಕೆ ಹರಿದು ಬರುತ್ತಿರುವಂತ ಈ ಜನಸಾಗರ ಕೊಡುವಂತ ಭಿಕ್ಷೆಯಿಂದ ನಡೀತಾರಂತ ಒಂದು ಕ್ಷೇತ್ರ ಇದು. ಅವರು ಪ್ರೀತಿಯಿಂದ, ನಂಬಿಕೆಯಿಂದ, ಅವರವರ ಇಷ್ಟದಿಂದ ಕೊಡಂತ ಒಂದು ಭಿಕ್ಷೆಯಿಂದ ನಡೀತಾರಂತ ಒಂದು ಪುಣ್ಯಕ್ಷೇತ್ರ ಇದು. ಇದು ಯಾವುದೇ ರೀತಿ ಯಾವುದು ಸ್ವಂತದ್ದಿಲ್ಲ.
ಆ ಲಕ್ಷ್ಮಿಯನ್ನ ಜಗನ್ಮಾತೆಯನ್ನ ನಂಬಿ ಬಂದಂತ ಭಕ್ತಾದಿಗಳು ಒಳಿತನ್ನ ಕೊಂಡ ಕಂಡಂತವರು ಇಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟು ಏನೋ ಒಂದು ಕಾಯಿ ಕೊಡ್ತೀರೋ ಅದನ್ನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಈ ಒಂದು ಡೆವಲಪ್ಮೆಂಟ್ ಆಗಿರ್ಬೋದು, ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕಾಗಿರ್ಬೋದು, ಇಲ್ಲಿ ನಡೀತಾ ಇರೋ ದಾಸೋಹಕ್ಕಾಗಿರ್ಬೋದು, ಇಲ್ಲಿ ಪ್ರತಿ ಒಂದಕ್ಕೂ ಸಹಿತ ಅದನ್ನೇ ಬಳಸಿ ಕ್ಷೇತ್ರನ ಡೆವಲಪ್ಮೆಂಟ್ ಮಾಡ್ತಾ ಇರುವಂಥದ್ದು. ಇಂತಹ ಒಂದು ಮಹತ್ವ ಕಾರ್ಯಕ್ಕೆ ಈ ಒಂದು ಪುಣ್ಯ ಕ್ಷೇತ್ರಕ್ಕೆ ಒಂದು ಸಾರಿ ದರ್ಶನ ಮಾಡಿ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ ಆ ಜಗನ್ಮಾತೆಯ ಆಶೀರ್ವಾದಕ್ಕೆ ಪಾತ್ರರಾಗಿ. ಪ್ರತಿಯೊಬ್ಬರು ಸಹಿತ ಯಾರೇ ಬರ್ಲಿ, ಏನೇ ಈ ಎಂಥವರೇ ಬರ್ಲಿ, ನಂಬಿಕೆ ಇಟ್ಟು ಬನ್ನಿ. ನಂಬಿಕೆ ಇಟ್ಟು ಬಂದು ನೀವೇನೇ ಕಷ್ಟ ಇದ್ರು ಸಹಿತ, ಏನೇ ಸಮಸ್ಯೆ ಇದ್ರು ಸಹಿತ ತಾಯಿ ಮುಂದೆ ಮೊರೆ ಹೋಗಿ ನಿಮ್ಮ ಸಮಸ್ಯೆ ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇದು ಶತಸಿದ್ಧ, ಇದು ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ಶತಸಿದ್ಧ. ಬಂದು ನೋಡಿ, ತಾಯಿನ ಒಂದು ಸಾರಿ ಪರೀಕ್ಷೆ ಮಾಡಿ ಬಂದು. ನಮಸ್ಕಾರ.
ಸೊ ವಿಜಯ್, ಹಾಗೆ ಈ ಒಂದು ಆಲದ ಮರಕ್ಕೆ ಇದನ್ನು ಕಾಯಿ ಕಟ್ತಾ ಇದ್ದಾರಲ್ಲ, ಅದನ್ನ ಯಾವ ರೀತಿ ಕಟ್ಟಬೇಕು, ಹೇಗೆ ಒಂಬತ್ತು ಬಾರಿ ಏನೋ ಪ್ರದಕ್ಷಿಣೆ ಮಾಡಬೇಕು ಅಂತ ಹೇಳಿದ್ರೆ?
ಈ ಹಾಲದ ಮರಕ್ಕೆ ಕಾಯಿ ಕಟ್ಟುವಾಗ ಒಂದು ಸಮಸ್ಯೆಗೆ ಒಂದು ತರ ಮಂತ್ರ ಇರ್ತದೆ.
ಹ್ಮ್
ಈಗ ಎಕ್ಸಾಂಪಲ್, ಆರೋಗ್ಯದ ವಿಚಾರ, ಓಂ ದಂ ಧನ್ವಂತರೇ ನಮಃ ನಲವತ್ತೆಂಟು ಪ್ರದಕ್ಷಿಣೆ ಮಾಡಬೇಕು.
ಓಕೆ. ಹಾ ಹ್ಮ್ ಓಕೆ.
ಹಣಕಾಸಿನ ಸಮಸ್ಯೆ, ಓಂ ಶ್ರೀ ಶ್ರೀ ಹೈನ ನಮಃ ಇಪ್ಪತ್ನಾಲ್ಕು ಪ್ರದಕ್ಷಿಣೆ ಇರ್ತದೆ.
ಹ್ಮ್ ಹ್ಮ್
ಹಣಕಾಸಿನ ವ್ಯವ ವ್ಯವಹಾರದಲ್ಲಿ ತೊಂದರೆಗಳು, ಬಿಸ್ನೆಸ್ ಅಲ್ಲಿ ಲಾಸು, ಓಂ ಸಾಮ್ರಾಜ್ಯ ಲಕ್ಷ್ಮೀ ನಮಃ ನೂರ ಎಂಟು ಪ್ರದಕ್ಷಿಣೆ.
ಹ್ಮ್ ಹ್ಮ್ ಹ್ಮ್
ಜಮೀನು ಕೋರ್ಟು ಕಚೇರಿ ವಿಚಾರ, ಓಂ ಯಂ ಯಜ್ಞವಾರಾಹಿ ನಮಃ ನೂರ ಹದಿನೇಳು ಪ್ರದಕ್ಷಿಣೆ.
ಹ್ಮ್
ಈ ತರ ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಮಂತ್ರ ಇರ್ತದೆ, ಒಂದೊಂದು ತರ ಪ್ರದಕ್ಷಿಣೆಗಳಿರ್ತವೆ.
ಹ್ಮ್
ಇದನ್ನ ದೊಡ್ಡ ದೊಡ್ಡ ವಿದ್ವಾಂಸರು ಪಾಂಡಿತ್ಯದಲ್ಲಿ ಒಂದು ಸಂಸ್ಕೃತದಲ್ಲಿ ಡಾಕ್ಟರೇಟ್ ಡಾಕ್ಟರೇಟ್ ತಗೊಂಡಿರೋಂಥ ಒಂದು ಬ ಒಂದು ಗುರುಗಳ ಗುರುಗಳ ಕಡೆಯಿಂದ ಈ ಮಂತ್ರೋಚ್ಚಾರಣೆಯನ್ನು ಪಡೆದು ಭಕ್ತಾದಿಗಳಿಗೆ ಕೊಡದ ಕೊಡ್ತಾರಂಥದ್ದು.
ಹ್ಮ್
ಆ ತಾಯಿಯ ಒಂದು ಪ್ರೇರಣೆ ಮೇಲೆ, ಅವಳ ಒಂದು ಅನುಗ್ರಹದ ಮೇಲೆ ನನ್ನ ಕ್ಷೇತ್ರದಲ್ಲಿ ನಂಬಿ ಬಂದು ನನಗೆ ಯಾರೋ ಒಂದು ಒಂಬತ್ತು ಪೂರ್ಣಫಲನ ಸಲ್ಲಿಸ್ತಾರೋ ಅವರ ಇಷ್ಟಾರ್ಥವನ್ನ ನೆರವೇರಿಸ್ತೀನಿ ಅಂತ ತಾಯಿ ಆಜ್ಞೆ ಕೊಟ್ಟಾಗ ಕೊಟ್ಟ ಮೇಲೆ ಈ ಒಂದು ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿರೋದಿಲ್ಲ.
ಹ್ಮ್
ಸರಿ, ಏನೇ ಮಾಡ್ಲಿ ನಂಬಿಕೆಯಿಂದ ಮಾಡೋದ್ರಿಂದ ಫಲ ಸಿಗುತ್ತೆ, ಮಾಡಬೇಕು.
ಹೌದೌದು. ಹಾಂ,
ಪ್ರತಿಯೊಬ್ಬರು ಸಹಿತ ಅವರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಬನ್ನಿ.
ಇದೊಂದು ಹೇಳ್ಬೇಡಿ ಸ್ವಾಮಿ, ಹಾಗೆ ಬೀಗ ಏನಕ್ಕೆ ಹಾಕ್ತಾ ಇದಾರಲ್ವಾ, ಆ ಬೀಗದ ವಿಶೇಷತೆ ಏನು? ಎಲ್ಲರೂ ಬಂದು ಬೀಗ ಹಾಕ್ತಾ ಇದ್ದಾರೆ.
ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಬೀಗ ಅಂದ್ರೆ ಲಾಕ್ ಹಾಕ್ತಾರೆ.
ಹ್ಮ್ ಹ್ಮ್ ಹೌದು.
ಏನಂದ್ರೆ ಅವರಿಗೆ ಇಷ್ಟಪಟ್ಟವ್ರು ಅವರಿಂದ ದೂರ ಆಗ್ಬಾರ್ದು ಅಂತ, ಆರೋಗ್ಯದಲ್ಲಿ ತೊಂದರೆಗಳು ದೂರ ಆಗ್ಲಿ, ಇಲ್ಲಿಗೆ ಸ ದೂರ ಇಲ್ಲಿಗೆ ಇಲ್ಲಿಗೆ ಕಡೆ ಆಗ್ಬಿಡ್ಲಿ ಅಂತ, ಶತ್ರುಗಳು ನಮ್ಮಿಂದ ದೂರ ಆಗ್ಲಿ ಅಂತ ಹಾಕ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ವ್ಯವಹಾರದಲ್ಲಿ ತೊಂದರೆಗಳು ದೂರ ಆಗ್ಲಿ ಅಂತಾರೆ ಹಾಕ್ತಾರೆ. ಪ್ರತಿ ಒಂದರಲ್ಲೂ ಸಹಿತ ನಮ್ಮ ಸಮಸ್ಯೆಗಳಿಗೆ ಪರಿಹಾರ, ಇಲ್ಲಿ ಏನೇ ಸಮಸ್ಯೆ ಇದ್ರೆ ಪರಿಹಾರ ಆಗ್ಬಿಡ್ಲಿ, ತಾಯಿ ಮುಂದೆ ಲಾಕ್ ಆಗ್ಬಿಡ್ಲಿ ಅಂತೇಳಿ ಹಾಕ್ತಾರೆ. ಆಮೇಲೆ ಇಲ್ಲಿ ನಿಂಬೆಹಣ್ಣು ದೃಷ್ಟಿ ತೆಗಿತೀರಿ ಅಂದ್ರೆ ಅವ್ರಿಗೆ ಏನಪ್ಪ ನಿಂಬೆಹಣ್ಣು ದೃಷ್ಟಿ ಅಂದ್ರೆ ಕೆಲವು ಕೆಟ್ಟ ಕಣ್ಣುಗಳು ಬಿದ್ದಿರ್ತವೆ, ದೃಷ್ಟಿ ದೋಷಗಳಾಗಿರ್ತವೆ.
ಹೌದು. ಹ್ಮ್
ಇವೆಲ್ಲ ದೃಷ್ಟಿ ಹೋಗ್ಲಿಂದ ನಿಂಬೆಹಣ್ಣು ದೃಷ್ಟಿ ತೆಗಿತೀರಿ. ಇದು ತಡೆ ಹೊಡೆಯಂತ ಒಂದು ಇದು ಇರ್ತದೆ ಪದ್ಧತಿ.
ಹ್ಮ್ ಹ್ಮ್ ಓಕೆ.
ಈ ತಡೆ ಹೊಡೆದ್ರಿಂದ ಮೈ ಕೈ ನೋವು, ಜಾಯಿಂಟ್ ಪೇನ್ಸು, ನೈಟ್ ನಿದ್ದೆ ಬರಲ್ಲ, ಕೆಟ್ಟ ಕನಸುಗಳು ಬರ್ತವೆ, ಈ ಹೊಟ್ಟೆ ನೋವು, ಈ ತರ ಸಮಸ್ಯೆಗಳು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವು ಈ ಮೂರು ದಾರಿಗಳಲ್ಲಿ ಪೂಜೆ ಮಾಡಿ ಪೂಜೆಗಳು ಮಾಡಿರ್ತಾರೆ, ಅವು ಸಮಸ್ಯೆಗಳಾಗಿರ್ತವೆ. ಇದು ದೂರ ಆಗ್ಲಿ ಅಂತೇಳಿ ತಡೆ ಅಂತ ತಡೆ ಹೊಡೆಯಂತ ಒಂದು ಇದನ್ನು ಇಲ್ಲಿ ಇರ್ತದೆ. ಪ್ರತಿಯೊಂದು ಸಹಿತ ಈ ಕ್ಷೇತ್ರದಲ್ಲಿ ಶತ್ರು ನಿವಾರಣೆ, ದೃಷ್ಟಿದೋಷ ಪರಿಹಾರ, ಮಾಟ ಮಂತ್ರ ಪರಿಹಾರ, ಭೂತ ಪ್ರೇತ ಬಾಧೆ, ಈ ಎಲ್ಲಾ ತೊಂದರೆಗಳಿಗೂ ಇಲ್ಲಿ ಒಂದು
ಹ್ಮ್ ಪರಿಹಾರ ಇದೆ.
ಹಾಸ್ಪಿಟ್ಲ್ಗಿನ್ನ ಹೆಚ್ಚಂತ ತಿಳ್ಕೊಬೋದು.
ಓಕೆ, ಎಲ್ಲದಕ್ಕೂ ಇಲ್ಲಿ ಬಂದ್ರೆ ಪರಿಹಾರ ಸಿಗುತ್ತೆ.
ಇಲ್ಲಿ ಎಲ್ಲಾ ಸಮಸ್ಯೆಗೂ ಸಿಗುತ್ತೆ ಪರಿಹಾರ, ನಂಬಿ ಬರಬೇಕಷ್ಟೆ
ಹಾಂ ಹಾಂ. ದೇವರನ್ನು ನಂಬಿ ಬಂದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ.
ಸರ್. ಭಗವಂತನ ಯಾರು ನಂಬುತ್ತಾರೋ ಅವರ ಜೀವನದಲ್ಲಿ ಮತ್ತೆ ಅವ್ರ ಸಮಸ್ಯೆ ಕಾಣಿಸಲ್ಲ, ಸಮಸ್ಯೆ ಅನ್ನೋದು ಕಣ್ಣಿಗೆ ಕಾಣಿಸಲ್ಲ ಅವ್ರಿಗೆ.
ಹಾಂ ಹಾಂ. ಓಕೆ ಓಕೆ ಓಕೆ. ಹಾಂ.
ಅದನ್ನ ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾಡ್ಲಿ.
ಓಕೆ, ನಂಬಿಕೆ ಮುಖ್ಯ.
ಭಗವಂತ ಅನುಗ್ರಹ ಸಿಗ್ಲಿ, ಅವಳ ಆಶೀರ್ವಾದ ಸದಾಕಾಲ ಪ್ರತಿಯೊಬ್ಬರಿಗೂ ಸಿಗ್ಲಿ.
ಹಾಂ.
ನಮಸ್ಕಾರ.
ಕ್ಷೇತ್ರದ ಕಾಟೇರಮ್ಮನಿಗೆ ಬೆಲ್ಲದ ಹಾರತಿ ಎಂದರೆ ಅಚ್ಚುಮೆಚ್ಚು ಅಂತೆ.
ಕುತೂಹಲದ ನಡುವೆ ಒಂದಿಬ್ಬರನ್ನು ಮಾತಾಡಿಸಿ ಅವರು ಏನಿರ್ತಾರೆ ಕೇಳಿ.
ಎಷ್ಟನೇ ಸರಿ ಬರ್ತಾರೆ ನೀವು?
ನಾಲ್ಕು ವಾರ
ನಾಲ್ಕು ವಾರ. ಹಾಂ ಹಾಂ ಹಾಂ. ಏನಾದರೂ ಒಳ್ಳೇದಾಗಿದೆಯಾ ದೇ ಬರ್ತಾ ಇರೋದ್ರಿಂದ?
ಆಗುತ್ತೆ, ಅದು ಒಂದೇ ಸಲ ಆಗಲ್ಲ, ಒಮ್ಮೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಾಣುತ್ತೆ
ಹಾಂ ಹಾಂ. ನಿಮ್ಗೇನಾದರೂ ಅನಿಸಿದೆಯಾ ಮುಂಚೆಗೂ ಇವಾಗೂ ಚೇಂಜಸ್ಸು?
ಅನಿಸಿದೆ.
ಹಾಂ ಹಾಂ
ನಾವು ಮೊದಲೇ ದುಡಿಮೆ ಇರಲಿಲ್ಲ, ಈಗ ಸ್ವಲ್ಪ ದುಡಿಮೆ ಆಗ್ತಾಯಿದೆ, ಪರವಾಗಿಲ್ಲ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ. ಎಲ್ಲಿ, ಇಲ್ಲೇನಾ ಬೆಂಗಳೂರಾ?
ದಾವಣಗೆರೆ
ದಾವಣಗೆರೆ. ಅಲ್ಲಿಂದ ಬಂದಿದ್ದೀರಾ? ಯಾರು ನೀವು ಒಬ್ಬರೇನಾ ಬಂದಿರೋದು?
ಫ್ಯಾಮಿಲಿ ಪೂರ.
ಫ್ಯಾಮಿಲಿ ಪೂರ ಬಂದಿದ್ದೀರಾ? Okay sir, thank you. ಅಣ್ಣ ನಮಸ್ಕಾರ.
ಹಾಂ, ನಮಸ್ತೆ, ಹೇಳಿ ಸರ್.
ನೀವು ಈ ದೇವಸ್ಥಾನಕ್ಕೆ ಎಷ್ಟನೇ ಸರಿ ಬರ್ತಾ ಇರೋದು?
ಇದು ಮೂರನೇ ಸರ್ ಇದು.
ಮೂರನೇ ಸರಿ. ಹಾಂ, ಮುಂಚೆ ಏನಾದರೂ ಒಳ್ಳೇದು ಚೇಂಜಸ್ ಆಗಿದೆಯಾ ನಿಮಗೆ ಇಲ್ಲಿಗೆ ಬಂದಾಗಿಂದ?
ಸರ್, ಆಗ್ತಾ ಇದೆ, ಒಂದು ಸ್ವಲ್ಪ ಚೇಂಜಸ್ ಆಗ್ತಾ ಇದೆ.
ಹೇಳ್ತಾ ಇದ್ದಾರೆ. ಹಾಂ ಹಾಂ.
ಆಗ್ತಾ ಇರೋದ್ರಿಂದ ನಾವು ಬರ್ತಾ ಇದ್ದೀರಿ.
ಇಲ್ಲಿಗೆ ಬಂದಾಗಲಿಂದ ಚೇಂಜ್ ಆಗಿದೆಯಾ?
ಆಗ್ತಾ ಇದೆ, ಆಗ್ತಾ ಇದೆ.
ಹಾಂ ಹಾಂ.
ಇಲ್ಲ ಇಲ್ಲ ಇಲ್ಲ, ಅದಲ್ಲ,
ಹೌದಾ? ಒಟ್ಟು ಒಟ್ಟು ಆಗಿ ಇಲ್ಲಿಗೆ ಬಂದಾಗಲಿಂದ changes. Okay madam, thank you.
ಆಗ್ತಾ ಇದೆ.
ಆಗ್ತಾ ಇದೆಯಾ? ಎಲ್ಲಿಂದ ಸರ್ ಬಂದಿರೋದು?
ನಾವು ಬಾನಸ್ವಾಡಿ.
ಬಾನಸ್ವಾಡಿಯಿಂದ. ಓಕೆ ಸರ್, ಒಳ್ಳೇದಾಗಲಿ. Thank you, thank you.
Thank you. ಆ ನಂಬಿಕೆಯಿಂದ ಬರ್ತಾ ಇದ್ದೀರಿ ನಾವು, ಅದಾಗಲಿ ಅಂತ ಅಂದ್ಬಿಟ್ಟು ನಾವು ಇದು. Okay sir, thank you.
ಒಳ್ಳೆ ಒಳ್ಳೆಯದು.
ಇಲ್ಲಿಗೆ ಬಂದಿರುವ ಇನ್ನೂ ಕೆಲವು ಭಕ್ತರನ್ನು ಮಾತನಾಡಿಸುವ ಪ್ರಯತ್ನ ಮಾಡಿದರು. ಆದರೆ ಅವರು ಕ್ಯಾಮರಾ ಮುಂದೆ ಬಂದು ಮಾತಾಡಲ್ಲ ಅಂತ ಹೇಳಿದರು. ಇರಲಿ, ಇಲ್ಲಿಗೆ ಬಂದು ಒಂಬತ್ತು ವಾರ ಕಾಯಿ ಕಟ್ಟಿದರೆ ಪೂರ್ಣ ಫಲ ಸಿಗುತ್ತೆ ಎಂಬುದು ಭಕ್ತಾದಿಗಳ ನಂಬಿಕೆ.
ನನ್ನ ವೈಯಕ್ತಿಕ ಅಭಿಪ್ರಾಯವೇನಂತಂದರೆ, ತುಂಬ ದೂರದ ಊರಿನಿಂದ ಜನ ಬರ್ತಾ ಇದ್ದಾರೆ, ಹಣಕಾಸಿನ ಸಮಸ್ಯೆ ಇರುತ್ತೆ. ಅಂಥವರು ನಿಮ್ಮ ಮನೆಯಿಂದಲೇ ಶ್ರೀ ಕಾಟೇರಮ್ಮ ದೇವಿಯನ್ನು ಭಕ್ತಿಯಿಂದ, ಅಮ್ಮ ನಮಗೆ ಇಂಥ ಕಷ್ಟ ಇದೆ, ಇದರಿಂದ ನಮ್ಮನ್ನು ಪಾರು ಮಾಡು ತಾಯಿ, ನಿನ್ನ ಸನ್ನಿಧಾನಕ್ಕೆ ಬಂದು ದರ್ಶನ ಪಡಿತೀವಿ ಅಂತ ಪ್ರಾರ್ಥಿಸಿ. ನಂತರದ ದಿನಗಳಲ್ಲಿ ನಿಮಗೆ ದೇವಿಯ ಆಶೀರ್ವಾದದಿಂದ ಒಳಿತಾದರೆ, ಅನುಕೂಲವಾದರೆ ಇಲ್ಲಿಗೆ ಬಂದು ತಾಯಿಯ ದರ್ಶನವನ್ನು ಪಡೆಯಿರಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.